ಐತಿಹಾಸಿಕ ಕಿತ್ತೂರು ಪಟ್ಟಣದ ಸಮಗ್ರ ಅಭಿವೃದ್ಧಿಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ಬದ್ಧವಾಗಿದೆ. ಸಚಿವ ಸತೀಶ ಜಾರಕಿಹೊಳಿ ಅಭಯ ಹಸ್ತ. ಹೌದು, ಬೆಳಗಾವಿ ಜಿಲ್ಲೆಯ ಚನ್ನಮ್ಮ ಕಿತ್ತೂರು ಕ್ಷೇತ್ರದ ಪ್ರಮುಖ ಪಟ್ಟಣ ಕಿತ್ತೂರು ಪಟ್ಟಣದ ಸಮಗ್ರ ಅಭಿವೃದ್ಧಿಗೆ ಬದ್ಧವಾಗಿದೆ ಎಂದು ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಇಲಾಖೆ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಆದ ಸತೀಶ ಜಾರಕಿಹೊಳಿ ಅವರು ಇಂದು ಕಿತ್ತೂರು ಪಟ್ಟಣದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಿತ್ತೂರು ಪಟ್ಟಣದ ಕೆರೆಯ ದಂಡೆಯಲ್ಲಿ ಅರಣ್ಯ ಇಲಾಖೆ ಸಹಯೋಗದಲ್ಲಿ ಟೀ ಪಾರ್ಕ್, ಕಿತ್ತೂರು ಪಟ್ಟಣದ ಪ್ರಮುಖ ರಸ್ತೆ ಅಗಲೀಕರಣ ಮಾಡಿ ಅಭಿವೃದ್ಧಿಪಡಿಸಿ ಎರಡೂ ಬದಿಗಳಲ್ಲಿ ಚರಂಡಿ ನಿರ್ಮಾಣ ಮಾಡುವುದು ಹಾಗೂ ಶಾಸಕರ ಕಚೇರಿ ಉದ್ಘಾಟನೆ, ಹೀಗೆ ಹಲವು ಕಾಮಗಾರಿಗಳಿಗೆ ಚಾಲನೆ ಕೊಟ್ಟ ಸತೀಶ್ ಜಾರಕಿಹೊಳಿ ಅವರು ಶಾಸಕರು ಯಾವ ರೀತಿ ಕೆಲಸ ಮಾಡಬೇಕು ಎಂದು ಕಿವಿಮಾತು ಹೇಳಿದರು. ಈ ಸಂದರ್ಭದಲ್ಲಿ ಶಾಸಕ ಬಾಬಾ ಸಾಹೇಬ್ ಪಾಟೀಲ್, ಧಾರವಾಡ ಗ್ರಾಮೀಣ ಕ್ಷೇತ್ರದ ಶಾಸಕ ವಿನಯ್ ಕುಲಕರ್ಣಿ ಹಾಗೂ ಕಿತ್ತೂರು ರಾಜಗುರು ಸಂಸ್ಥಾನದ ಶ್ರೀ ಮಡಿವಾಳ ರಾಜ ಯೋಗೀಂದ್ರ ಸ್ವಾಮೀಜಿ, ಲೋಕೋಪಯೋಗಿ ಇಲಾಖೆ ಕಾರ್ಯನಿರ್ವಾಹಕ ಅಭಿಯಂತರರು ಎಸ್ಎಸ್ ಸೊರ್ಬದ್ ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರೂ ಆದ ಸಂಗನಗೌಡ ಪಾಟೀಲ್, ನಿಂಗಪ್ಪ ಅರಕೇರಿ, ಮುದುಕಪ್ಪ ಮರಡಿ, ನಾನಾ ಸಾಹೇಬ್ ಪಾಟೀಲ್ ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪ ಸಂಪಾದಕ ಬಸವರಾಜ ಕೇಳಿದ ಪ್ರಶ್ನೆಗಳಾದ ಬೆಳಗಾವಿ ಜಿಲ್ಲೆಯ ಕಾರ್ಯಕರ್ತರಿಗೆ ನಿಗಮ ಮಂಡಳಿ ಹುದ್ದೆ ಸಿಗದೇ ಇರುವುದು ಹಾಗೂ ಮಾಜಿ ಶಾಸಕಿ ಅಂಜಲಿ ನಿಂಬಾಳ್ಕರ್ ಅವರಿಗೆ ಸಂಸದ ಅನಂತಕುಮಾರ್ ಹೆಗಡೆ ರಿಜೆಕ್ಟ್ ಮಟೀರಿಯಲ್ ಎಂಬ ಪದ ಬಳಕೆ ಪ್ರತಿಕ್ರಿಯೆಯನ್ನ ನೀಡಿದರು. ಒಟ್ಟಾರೆ ಐತಿಹಾಸಿಕ ಕಿತ್ತೂರು ಪಟ್ಟಣದ ಸಮಗ್ರ ಅಭಿವೃದ್ಧಿಗೆ ಪಣ ತೊಟ್ಟು ಕೆಲಸ ಮಾಡುತ್ತಿರುವುದು ಕಿತ್ತೂರು ಪಟ್ಟಣಕ್ಕೆ ಸಿಕ್ಕ ಹೊಸ ಮೈಲುಗಲ್ಲು ಎಂದು ಹೇಳಬಹುದು.
ಮೊದಲನೇ ಸಲ ಶಾಸಕರಾಗೋದು ಬಹಳ ಸುಲಭ, ಬಹಳ ಮಂದಿ ಗೊತ್ತಿಲ್ಲ. ಯಾಕಂದ್ರೆ ಆ ಕಡೆ ಅವ್ನು ಬೇಡ ಈ ಕಡೆ ಹಾಕಿರ್ತಾರ ಅವ್ರು. ಮೊದಲನೇ ಸಲ ಶಾಸಕ ಆಗೋದು ಭಾಳ ಅಂದ್ರೆ ಭಾಳ ಸುಲಭ. ನೀವು ತಿಳಿದಿರ್ಬೇಕು, ನಾವು ಹಂಗೆ ಗೆಲ್ಲಿಸ್ತೀವಿ ಹಿಂಗ್ ಗೆಲ್ಸಿವಿ ಅಂತ ಇಲ್ಲ. ಅವ್ನು ಬೇಡ ಇರ್ತಾನೆ, ಇವ್ನು ಗೆಲ್ಸಿರಿ ಅಷ್ಟೇ. ಈಗ ಎರಡನೇ ಸಲ ಹಾಕೋದು ಬಾಬಾ ಸಾಹೇಬ್ ಅಂತ ಹಾಕೋದು. ಈಗ ನಿಮ್ಮ ಕಾರ್ಯಕರ್ತರು ಆ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕು. ಇಲ್ಲ ನಾವು ಮೊದಲೇ ಗೆದ್ದೀವಿ ಅದೆಲ್ಲ ತಪ್ಪು ಕಲ್ಪನೆ. ಎರಡನೇ ಸಾರಿ, ಮೂರನೇ ಸಾರಿ, ನಾಲ್ಕನೇ ಸಾರಿನೇ ಅದೇ ನಿಜವಾದ ಕುಸ್ತಿ. ಮೊದಲೇದೆಲ್ಲ ಬಾಳೆಕಾಯಿ ಕುಸ್ತಿ, ಅದೆಲ್ಲ ಅದರಲ್ಲಿ ಏನು ಪ್ರಶ್ನೆ ಇಲ್ಲ. ಎರಡನೇ ಕುಸ್ತಿಗೆ ನೀವೆಲ್ಲ ತಯಾರಿ ಆಗ್ಬೇಕು. ಇನ್ನು 4 ವರ್ಷ ಇದ್ರೆ ಈಗಿನ ದಿನ ನಿಮ್ಮ ಸಮಸ್ಯೆಗಳನ್ನ, ಪರಿಹಾರಗಳನ್ನ, ಕೆಲಸಗಳನ್ನ, ಜನರ ವಿಶ್ವಾಸಗಳನ್ನ ಗಳಿಸುವಂತ ಪ್ರಯತ್ನ ಶಾಸಕರು ಮಾಡಬೇಕು. ಮತ್ತು ಅವ್ರ ಜೋಡಿ ಇರೋಂಥ ನೀವು ಬಹಳ ಮುಖ್ಯ. ಬಹಳಷ್ಟು ಸಾರಿ ನಿಮ್ಮಿಂದನೇ ಬಿದ್ದಂತ MLAಗಳು ನೋಡಿದ್ವಿ ನಾವು. MLA ಗೊತ್ತಿಲ್ಲ, ಮಂತ್ರಿ ಗೊತ್ತಿಲ್ಲ, ಏನಾರ ಅನಾಹುತ ಆಗಿರ್ತಾವ ಅಂತ ಕೂಡ ಆಗಿರ್ತಾವ. ಅದ್ ಎಲೆಕ್ಷನ್ ಆದ್ಮ್ಯಾಗ ಗೊತ್ತಾಯ್ತು, ಇಲ್ರಿ ನಿಮ್ PA ಹಿಂಗ್ ಮಾಡಿದ್ದ, ಅದಕ್ಕೆ ನಾವು ವಿರೋಧ ಮಾಡಿದ್ವಿ, ನಿಮ್ ಶಾಸಕರ ಕೈಯಾಗ ನಿಮ್ಮ ಫೋನ್ ಎತ್ತಿಲ್ಲ, ಅದಕ್ಕೆ ನಾವು ವಿರೋಧ ಮಾಡಿದ್ವಿ ಅಂತ ಅವಾಗ ಸ್ಟಾರ್ಟ್ ಮಾಡ್ದ. ಸೋಲಿಸಿದಾಗ ಸ್ಟಾರ್ಟ್ ಮಾಡ್ತಾರ, ಮೊದಲು ಹೇಳೋದಿಲ್ಲ ಅವ್ರು.
ಏನಪ್ಪಾ ನಮ್ಮ ಇದು ಮಾಡಿದಂದ್ರ ಇಲ್ರಿ ನಿಮ್ PA ನಮ್ಗೆ ಹಿಂಗ ಟ್ರಾನ್ಸ್ಫರ್ ಮಾಡ್ತೇನೆ ಅಂತ ಮಾಡಿಲ್ಲ, ಅಂಗನವಾಡಿಗೆ ನೌಕರಿ ಹಸ್ತ ಮಾಡಿಲ್ಲ. ಇವೆಲ್ಲ ಅವಾಗ ಹೊರಗೆ ಬರ್ತಾವ, ಬರೋಕ್ಕಿಂತ ಮುಂಚೆನೆ ಇವೆಲ್ಲ ರಿಪೇರಿ ಆಗ್ಬೇಕು. ಅದಕ್ಕೆ ನಮ್ಮ ಆಸೆ ಹೇಳೋ ಆಸೆ ಅಂದ್ರೆ ಎರಡನೇ ಸಾರಿ ಶಾಸಕರಾಗ್ಬೇಕನ್ನೋದು ನಿಮ್ಗೆಲ್ಲ ನನ್ನ ಅನುಭವ ನಿಮ್ಗೆ ಹೇಳ್ತಾ ಇದ್ದೀನಿ. ಅದಕ್ಕೆ ಜನರು ಎಲ್ಲಿವರೆಗೆ ಇರ್ತಾರೆ ಮತ್ತೆ ಅಲ್ಲಿವರೆಗೆ ನಮ್ಗೆ ಯಾರು ಕೂಡ ಸೋಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಜನರು ಬಹಳ ರಾಜಕೀಯದಲ್ಲಿ ಮುಖ್ಯ, ಅದ್ರ ಜೊತೆಗೆ ಸಮಾಜ ಸೇವೆ ಕೂಡ ಬಹಳ ಮುಖ್ಯ. ರಾಜಕೀಯ ಜೊತೆಗೆ ಸಮಾಜ ಸೇವೆ ಮತ್ತು ಸರ್ಕಾರದ ಅನುದಾನವನ್ನ ನಮ್ಮ ಭಾಗಕ್ಕೆ ತರಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ. 100ಕ್ಕೆ 100ರಷ್ಟು ಅವರಿಗೆ ನಮ್ಮ ಸಂಪೂರ್ಣವಾದ ಬೆಂಬಲ ಇದೆ ಅನ್ನೋ ಮಾತನ್ನು ಹೇಳ್ತಾ, ಇನ್ನು ಹೆಚ್ಚು ಕೆಲಸ ಯಾರಿಗೆ ಅಪ್ರೋಚ್ ಆಗಬೇಕು, ಯಾವ ರೀತಿ ಅಪ್ರೋಚ್ ಆಗಬೇಕು, ಗೌರ್ಮೆಂಟ್ ಯಾವ ರೀತಿ ಕೆಲಸ ಮಾಡೋದು ತಿಳ್ಕೊಳ್ಳಿಕ್ಕೆ ಕೆಲವ್ರಿಗೆ 6 ತಿಂಗಳು ಬೇಕಾಗುತ್ತೆ, ಕೆಲವ್ರಿಗೆ ವರ್ಷ ಬೇಕಾಗುತ್ತೆ, ಕೆಲವ್ರಿಗೆ ಗೊತ್ತೂ ಆಗಲ್ಲ ಅವ್ರು ಕೊನೆಯವರೆಗೆ. ಹಂಗೊತ್ತೆ ಸಿಸ್ಟಮ್ ಅದು. ಕೊನೆಯವ್ರಿಗೆ ಗೊತ್ತಾಗಲ್ಲ ಅವ್ರು, ನಾ ಏನೋ ಮಾಡ್ಲತ್ತಿಲ್ಲೇ ಊರಾಗ ಸುತ್ತಾಕ್ತಿರ್ತಾರ ಅವ್ರು. ನಿಮ್ಮಲ್ಲಿ ಕೆಪಾಸಿಟಿ ಇದೆ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಬಾಬಾ ಸಾಹೇಬ್ ಅವರು ಬೇಗ ಎಲ್ಲರ ಜೋಡಿ ಮಂತ್ರಿಗಳನ್ನು ಬಹಳ ಹತ್ತಿರದಿಂದ ಹೋಗಿ ಅವ್ರ ಜೋಡಿ ಬೆರೆತು ಅವರನ್ನ ಕೆಲಸ ತರುವಲ್ಲಿ ಅವ್ರು ಬಹಳಷ್ಟು ಇಲಾಖೆಯಲ್ಲಿ ಯಶಸ್ವಿ ಆಗಿದ್ದಾರೆ. ನಾವು ಎಷ್ಟು ಜನನ ಮಂತ್ರಿಗಳಿಗೆ ಅಧಿಕಾರಿಗಳಿಗೆ ಹತ್ರ ಹೋಗ್ತೀವಿ ಅಷ್ಟು ಕೆಲಸ ತರಲಿಕ್ಕೆ ಸಾಧ್ಯ ಆಗ್ತದೆ. ಅದನ್ನ 6 ತಿಂಗಳಲ್ಲಿ ಮಾಡಿದಾರ ಅವ್ರು. ಸೊ ಬಹಳ ಬೇಗ ನಿಮ್ಮ ಕಿತ್ತೂರು ಕೆಲಸದಲ್ಲಿ ಪಿಕಪ್ ಆಗಿದೆ. ಸೊ ಈಗಾಗಲೇ ಹೇಳಿದ್ರು ಅವರು, ಕಿತ್ತೂರಿಗೆ ಸೀಮಿತವಾಗಿ ನಾ ಏನೇನು ಮಾಡಿದ್ದೀನಿ, ಮುಂದೆ ಏನ್ ಮಾಡ್ತಾರೆ ಅಂತ ಕೂಡ ಹೇಳಿದ್ದಾರೆ. ನಾನು ಬಹುಶಃ ಕಿತ್ತೂರು ಹೊಸದ್ರ ಹೇಳಿರ್ಬೋದು, ಬಂದಿದ್ದೆ ಪ್ರತಿ ವರ್ಷ ನಿಮ್ಮ ಕಿತ್ತೂರು ಇರ್ಬೋದು, ಕಿತ್ತೂರು ಕೋಟೆಗೆ ಸಂಬಂಧಪಟ್ಟಂತೆ ಪ್ರತಿ ವರ್ಷ 5 ಕೋಟಿ ರೂಪಾಯಿಯನ್ನ ಕೊಡ್ತೀವಿ 5 ವರ್ಷ ಅಂತ ಹೇಳಿದ್ದೀವಿ. ಸೊ ಈಗ ಅವ್ರು ಹೇಳಿದಾರ 1.5 ಕೋಟಿ ರೂಪಾಯಿ ಜಾಸ್ತಿ ನಾವು ಹೇಳಿಕ್ಕಿಂತನೂ ಜಾಸ್ತಿಯನ್ನ ಕೊಟ್ಟಿದ್ದೀವಿ, 2.5 ಕೋಟಿ ಜಾಸ್ತಿ ಕೊಟ್ಟಿದ್ದೀವಿ. ಇದನ್ನ ಬಿಟ್ಟು ಇನ್ನು ಬಹುಶಃ ನೇಗಿನಾಳದಲ್ಲಿ ಒಂದ್ 2-3 ರಸ್ತೆ ತೋದಿರ್ಬೇಕು, ಅಲ್ಲಿ ಕೂಡ ನಮ್ಮ ಇಲಾಖೆಯಿಂದ ಹಾಕಿ ಹೋಗ್ಬಿಡ್ತಾರೆ. ಅದಕ್ಕಾಗಿ ಇಲ್ಲೇ ಇರ್ತಾರೆ, ಬಿಸಿಲಾಗಿ ನಿಮ್ ಜೊತೆ ಕೆಲಸ ಮಾಡ್ತಾರೆ, ನಿಮ್ಗೆ ಸ್ಪಂದನೆ ಮಾಡ್ತಾರೆ ಅಂತವ್ರು ನೋಡೋಣ ಅಂತ ಬೆಂಬಲಿಸ್ಲಿಕ್ಕಾದ್ರೆ ಖಂಡಿತವಾಗಿ ಅನುಕೂಲ ಆಗ್ತದೆ ಅನ್ನೋ ಮಾತನ್ನು ಹೇಳ್ತಾ, ಈಗಾಗಲೇ ಕಿತ್ತೂರು ಭಾಗಕ್ಕೆ 5 ಸರ್ಕಾರಿ ಶಾಲೆಗಳನ್ನ ನಾವು ಮಂಜೂರು ಮಾಡ್ತಾ ಇದೀವಿ. ನಮ್ಮ ಸರ್ಕಾರಿ ಶಾಲೆ ನಮ್ಮ PW ಇಲಾಖೆಯಿಂದ 5 ಕೊಡ್ತಾ ಇದೀವಿ. ಮತ್ತು
ಪಟ್ಟಣಕ್ಕೆ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಕೊಟ್ಟಿದ್ದೀರಾ.
ಕೊಟ್ಟಿದ್ದೀವಿ, ನಮ್ಮ ಡ್ಯೂಟಿ ಅದು. ಮಂತ್ರಿಯಾಗಿ ನಮ್ಮ ಡ್ಯೂಟಿ ಇದೆ. ನಮ್ಮ ಇಲಾಖೆ ನಮ್ಮ ಕೈಯಲ್ಲಿ ನಮಗೆ ಯಾವ್ದು ತೊಂದರೆ ಇಲ್ಲ, ನೇರವಾಗಿ ಕೊಡ್ತಾ ಇದ್ದೀವಿ. ಇದೆಲ್ಲ ಹೆಚ್ಚು ಕಮ್ಮಿ ಕೊಟ್ಟದ್ದು ನಮ್ಮ ಇಲಾಖೆಯಿಂದ. ಮತ್ತು ಬರುವಂಥ ಹೊಸ ಬಜೆಟ್ನಲ್ಲಿ ಕೂಡ ಸಾಕಷ್ಟು ಹೆಚ್ಚು ವಿಶೇಷ ಅನುದಾನ ಕೊಡ್ತಾ ಇದ್ದೀವಿ. ಬೇರೆ ಬೇರೆ ಇಲಾಖೆಯಿಂದ ಅವರು ಕೂಡ ಅನುದಾನ ತರ್ತಾ ಇದ್ದಾರೆ. ಒಂದು ರೀತಿಯಿಂದ ಸ್ವಾಮೀಜಿಯವರು ಹೇಳ್ದಂಗೆ ಈಗ ಅದಕ್ಕೆ ಅಭಿವೃದ್ಧಿ ಪರ್ವ ಸ್ಟಾರ್ಟ್ ಆಗಿದೆ. ಸೊ ನಮ್ಮ ಸರ್ಕಾರದಲ್ಲಿ ಕಿತ್ತೂರ ಬೆಳಗಲಿ, ಒಳ್ಳೆ ಕೆಲಸ ಆಗಲಿ, ಅಭಿವೃದ್ಧಿ ಆಗಲಿ, ಜನರಿಗೆ ಒಳ್ಳೊಳ್ಳೆ ಸೌಲಭ್ಯಗಳು ಸಿಗಲಿ ಅಂತ ನಮ್ಮ ಪ್ರಯತ್ನ ಇದೆ. ಅದಕ್ಕೆ ಶಾಸಕರ ಜೊತೆ ನಾವು ಕೂಡ ಕೈ ಜೋಡಿಸಿದ್ದೀವಿ, ಸಹಕಾರ ಮಾಡ್ತಾ ಇದ್ದೀವಿ.
ಈಗ ಒಂದು ಲೋಕಸಭಾ ಚುನಾವಣೆ ಬೇರೆ ಹತ್ರ ಬರ್ತಾ ಇದೆ ಸರ್. ಬೆಳಗಾವಿ ಅಂತಕ್ಕಂಥದ್ದು ದೊಡ್ಡ ಜಿಲ್ಲೆ. ವಿಶೇಷವಾಗಿ ಕಾರ್ಯಕರ್ತರಿಗೆ ಎಂತಕ್ಕೂ ನಿಗಮ ಮಂಡಳಿ ಅಂತಕ್ಕಂಥದ್ದು ಪದಾಧಿಕಾರಿಗಳು ಬಂದಿಲ್ಲ. ಎಲ್ಲೊಂದ್ ಕಡೆ ಚುನಾವಣೆ ಹತ್ರ ಬರ್ತಾ ಇದೆ, ಅಸಮಾಧಾನ ಹತ್ರ ಆಗಲ್ಲ ಸರ್.
ಕೊಡ್ತಾ ಇದೀವಿ. ಇನ್ನೂ ನಾವು 3-4 ವರ್ಷ ಇದೆ, 3-4 ವರ್ಷದಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಗೆ ನಾವು ನಿಗಮ ಮಂಡಳಿ ಕೊಡ್ತಾ ಇದ್ದೀವಿ.
ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವ್ರಿಗೆ ವೇಸ್ಟೇಜ್ ಮೆಟೀರಿಯಲ್ನ ಇದು ಮಾಡಿ ಅಂತ ಹೇಳ್ಬಿಟ್ಟು ಅನಂತ್ ಕುಮಾರ್ ಹೆಗಡೆ ಅವರು ಹೇಳಿಕೆ ಕೊಟ್ಟಿದ್ದಾರೆ, ರಿಜೆಕ್ಟೆಡ್ ಮೆಟೀರಿಯಲ್ ಅಂತ.
ನೋಡಿ, ಸುಮ್ಮ ಅವ್ರು ಹೇಳ್ತಾರೆ, ನಾವು ಹೇಳಿಕ್ಕೆ ಆಗೋಲ್ಲ. ಎಲ್ಲಿ ಹೇಳ್ಕೋದಕ್ಕೆ ದಿವಸ ಅವ್ರಿಗೆ ಹೇಳ ಅದು ಪಾಠ ಅಲ್ಲ. ನಮ್ಮ ಡೆವಲಪ್ಮೆಂಟ್ ಕೇಳಿ, ಸರ್ಕಾರ ಬಗ್ಗೆ ಕೇಳಿ ಹೇಳ್ತೀವಿ. ಅನಾವಶ್ಯಕ ನೀವು ಈಗ ಇಲ್ಲ ನಾವು ಕುಸ್ತಿ ಆಡ್ಬತ್ತೀವಿ, ನನ್ನ ಜೋಡಿ ಕುಸ್ತಿ ಆಡ್ದು ಏನು ಮಾಡೋದು? ನಾವು ಆಡಕ್ಕೆ ರೆಡಿ ಇಲ್ಲ ಈಗ ಅವ್ನ ಜೋಡಿ. ಹಂಗೆ ನನ್ನ ಜೋಡಿ ಕುಸ್ತಿಗೆ ಬರತ್ತ ನಾನು ಯಾರು ಆಡ್ಲಿಕ್ಕೆ ರೆಡಿ ಇಲ್ಲ. ಸೊ ನಮಗೆ ಹೇಳಬೇಕಾದ್ದು ಡೆವಲಪ್ಮೆಂಟು. ಈಗ ಅವ್ರು ಏನೇನು ಹೇಳಿಕೆ ಕೊಡ್ತಾರೆ ಅದಕ್ಕೆಲ್ಲ ಉತ್ತರ ಕೊಡ್ಲಿಕ್ಕೆ ಆಗೋಲ್ಲ. ನಾವು ಸಂಬಂಧಪಟ್ಟದಷ್ಟೇ ಕೊಡೋರು ಅಷ್ಟೇ.
ಸರ್, ಜಾತಿ ಗಣತಿ ಸಿಎಂ ಅವರು ಸ್ವೀಕಾರ ಮಾಡ್ಯಾರ ಸರ್.
ಸರ್, ಕಿತ್ತೂರು ಪ್ರಾಧಿಕಾರಕ್ಕೆ ಸಂಬಂಧಪಟ್ಟಂಗೆ ತಾಲೂಕಾಗಿ ಇಷ್ಟು ವರ್ಷ ಆದರೂ ಮುಖ್ಯವಾಗಿ ಇರುವ.
ಒಂದು ರೀತಿಯಿಂದ ಸ್ವಾಮೀಜಿಯವರು ಹೇಳ್ದಂಗೆ ಈಗ ಅದಕ್ಕೆ ಅಭಿವೃದ್ಧಿ ಪರ್ವ ಸ್ಟಾರ್ಟ್ ಆಗಿದೆ. ಸೊ ನಮ್ಮ ಸರ್ಕಾರದಲ್ಲಿ ಕಿತ್ತೂರ ಬೆಳಗಲಿ, ಒಳ್ಳೆ ಕೆಲಸ ಆಗಲಿ, ಅಭಿವೃದ್ಧಿ ಆಗಲಿ, ಜನರಿಗೆ ಒಳ್ಳೊಳ್ಳೆ ಸೌಲಭ್ಯಗಳು ಸಿಗಲಿ ಅಂತ ನಮ್ಮ ಪ್ರಯತ್ನ ಇದೆ. ಅದಕ್ಕೆ ಶಾಸಕರ ಜೊತೆ ನಾವು ಕೂಡ ಕೈ ಜೋಡಿಸಿದ್ದೀವಿ, ಸಹಕಾರ ಮಾಡ್ತಾ ಇದ್ದೀವಿ.
ಈಗ ಒಂದು ಲೋಕಸಭಾ ಚುನಾವಣೆ ಬೇರೆ ಹತ್ರ ಬರ್ತಾ ಇದೆ ಸರ್. ಬೆಳಗಾವಿ ಅಂತಕ್ಕಂಥದ್ದು ದೊಡ್ಡ ಜಿಲ್ಲೆ. ವಿಶೇಷವಾಗಿ ಕಾರ್ಯಕರ್ತರಿಗೆ ಎಂತಕ್ಕೂ ನಿಗಮ ಮಂಡಳಿ ಅಂತಕ್ಕಂಥದ್ದು ಪದಾಧಿಕಾರಿಗಳು ಬಂದಿಲ್ಲ. ಎಲ್ಲೊಂದ್ ಕಡೆ ಚುನಾವಣೆ ಹತ್ರ ಬರ್ತಾ ಇದೆ, ಅಸಮಾಧಾನ ಹತ್ರ ಆಗಲ್ಲ ಸರ್.
ಕೊಡ್ತಾ ಇದೀವಿ. ಇನ್ನೂ ನಾವು 3-4 ವರ್ಷ ಇದೆ, 3-4 ವರ್ಷದಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಗೆ ನಾವು ನಿಗಮ ಮಂಡಳಿ ಕೊಡ್ತಾ ಇದ್ದೀವಿ.
ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವ್ರಿಗೆ ವೇಸ್ಟೇಜ್ ಮೆಟೀರಿಯಲ್ನ ಇದು ಮಾಡಿ ಅಂತ ಹೇಳ್ಬಿಟ್ಟು ಅನಂತ್ ಕುಮಾರ್ ಹೆಗಡೆ ಅವರು ಹೇಳಿಕೆ ಕೊಟ್ಟಿದ್ದಾರೆ, ರಿಜೆಕ್ಟೆಡ್ ಮೆಟೀರಿಯಲ್ ಅಂತ.
ನೋಡಿ, ಸುಮ್ಮ ಅವ್ರು ಹೇಳ್ತಾರೆ, ನಾವು ಹೇಳಿಕ್ಕೆ ಆಗೋಲ್ಲ. ಎಲ್ಲಿ ಹೇಳ್ಕೋದಕ್ಕೆ ದಿವಸ ಅವ್ರಿಗೆ ಹೇಳ ಅದು ಪಾಠ ಅಲ್ಲ. ನಮ್ಮ ಡೆವಲಪ್ಮೆಂಟ್ ಕೇಳಿ, ಸರ್ಕಾರ ಬಗ್ಗೆ ಕೇಳಿ ಹೇಳ್ತೀವಿ. ಅನಾವಶ್ಯಕ ನೀವು ಈಗ ಇಲ್ಲ ನಾವು ಕುಸ್ತಿ ಆಡ್ಬತ್ತೀವಿ, ನನ್ನ ಜೋಡಿ ಕುಸ್ತಿ ಆಡ್ದು ಏನು ಮಾಡೋದು? ನಾವು ಆಡಕ್ಕೆ ರೆಡಿ ಇಲ್ಲ ಈಗ ಅವ್ನ ಜೋಡಿ. ಹಂಗೆ ನನ್ನ ಜೋಡಿ ಕುಸ್ತಿಗೆ ಬರತ್ತ ನಾನು ಯಾರು ಆಡ್ಲಿಕ್ಕೆ ರೆಡಿ ಇಲ್ಲ. ಸೊ ನಮಗೆ ಹೇಳಬೇಕಾದ್ದು ಡೆವಲಪ್ಮೆಂಟು. ಈಗ ಅವ್ರು ಏನೇನು ಹೇಳಿಕೆ ಕೊಡ್ತಾರೆ ಅದಕ್ಕೆಲ್ಲ.
ಬ್ಯೂರೋ ರಿಪೋರ್ಟ್ ಬಸವರಾಜು, ರಾಜ್ಯ ವಿಶೇಷ ಪ್ರತಿನಿಧಿ, Bharata Vaibhava news, Channamma Kittur.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for bharthvaibhav Daily Newspaper, BV News Channel and BV Fast Web News from all the talukas of Karnataka. If interested, send your resume to 9482633333.